Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಮ್ಮ ಲವ್ ಬರ್ಡ್ಸ್ ಪಾರಿವಾಳಗಳಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ, ಅವರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗ್ತಾರೆ.
ನೋಡಿ ಫ್ರೆಂಡ್ಸ್, ಅಡುಗೆ ಮನೆ ಯಾವ ರೀತಿ ಇದೆ. ಇವಾಗೆಲ್ಲ ಇದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿ ತೆಗೆದ್ಬಿಡ್ತೀನಿ, ತೆಗೆದ್ಬಿಟ್ಟು ಪೂರ್ತಿಯಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ.
ನೋಡಿ ಫ್ರೆಂಡ್ಸ್, ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಬಿಗ್ ಬಜಾರ್ಗೆ ಹೋಗಿ ರೇಷನ್ ತೊಗೊಂಬಂದಿದ್ವಿ ಅಂತ. ಆವಾಗಲೇ ಒಂದು ಮೂರುವರೆ ನಾಲ್ಕು ಕೆ ಜಿ ಇದೆ ಫ್ರೆಂಡ್ಸ್ ಗೋಧಿ, ಅವನ್ನು ತಗೊಂಡು ಬಂದಿದ್ದೆ. ಈಗ ಬಿಸಿಲಿಗೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ತೊಳೆದು ಹಾಕ್ತಿದ್ದೆ. ಗೋಧಿ ಎಲ್ಲ ತುಂಬಾ ಚೆನ್ನಾಗಿದ್ದಾವೆ, ಹಾಗಾಗಿ ತೊಳೆದಿಲ್ಲ ಈ ಸತಿ. ಚೆನ್ನಾಗಿ ಒಣಗಿದ್ರೆ ಹಿಟ್ಟು ಹಾಕ್ಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಹಾಗೆ ಒಣಗಾಕ್ತಾಯಿದ್ದೀನಿ. ಬಿಸಿಲು ಕೂಡ ತುಂಬಾ ಇದೆ ಫ್ರೆಂಡ್ಸ್. ಒಣಗಾಕ್ಬಿಟ್ಟು ಹೋಗಿ ಕಿಚನ್ ರೂಮ್ ಎಲ್ಲ ನಾನು ಕ್ಲೀನ್ ಮಾಡ್ಕೋಬೇಕು. ಈಗ ಒಣಗಾಕ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಗೋಧಿ ಒಣಗಾಕಿದ್ದೀನಿ. ಹಾಗೆ ತಲೆಗೂ ಕೂಡ ಸ್ವಲ್ಪ ಮೆಹಂದಿ ಹಾಕ್ಕೊಂಡಿದ್ದೀನಿ. ಇತ್ತು ಮನೆಯಲ್ಲೇ ಮಾಡಿರೋದು ಮೆಹಂದಿ, ಹಾಗಾಗಿ ಸ್ವಲ್ಪ ಮೆಹಂದಿನೂ ಹಾಕ್ಕೊಂಡಿದ್ದೀನಿ. ಗೋಧಿ ಒಣಗಿದ ಮೇಲೆ ಗೋಧಿ ಮತ್ತು ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಹಾಕ್ಸ್ಕೊಂಬರ್ಬೇಕು ಫ್ರೆಂಡ್ಸ್. ಇಂದ ಬಂದ್ಬಿಟ್ರಾ? ನಡೀರಿ ನಡೀರಿ ನಡೀರಿ. ಸೋನು ಇವತ್ತು ಸ್ಕೂಲ್ಗೆ ಹೋಗಿಲ್ಲ ಅಂತ ಅಂದ್ಬಿಟ್ಟು ಬಂದಿದ್ದಾಳೆ ಆಟ ಆಡೋದಕ್ಕೆ. ಅಮ್ಮು ಜೊತೆ ಆಟ ಆಡ್ತೀನಿ ಅಂತ ಅವ್ರಿಗೆ ಆಟ ಸಾಮಾನೆಲ್ಲ ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಆಡ್ತಿರ್ತಾರೆ. ನಾನು ಹೋಗಿ ನೋಡಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ ಫಸ್ಟ್. ನೋಡಿ ಫ್ರೆಂಡ್ಸ್, ಇಷ್ಟೋ ತನಕ ಎಲ್ಲ ಕ್ಲೀನ್ ಮಾಡಿದೆ. ಇದು ಪೂರ್ತಿ ಜಿಡ್ಡಾಗ್ಬಿಟ್ಟಿತ್ತು. ಇಲ್ಲಿ ಇಲ್ಲಿ ಕ್ಯಾಪ್ ಮೇಲೆ ಎಲ್ಲ ಫುಲ್ಲು ತೆಗೆದು ಎಲ್ಲ ತಿಕ್ಕಿ ತಿಕ್ಕಿ ತೊಳೆದ್ಬಿಟ್ಟು ಜೋಡಿಸಿದ್ದೀನಿ ಈ ರೀತಿ. ಇದು ಫ್ಲಿಪ್ಕಾರ್ಟಲ್ಲಿ ಫ್ರೆಂಡ್ಸ್ ಆರ್ಡ್ರ್ ಮಾಡಿದ್ದಿತ್ತು, ಚೆನ್ನಾಗಾಗಿದೆ ನೋಡಿ. ಈ ರೀತಿ ಡಬ್ಬಿಗಳನ್ನು ಇಟ್ಕೊಳಕ್ಕೆ ನೋಡಿ ಈ ರೀತಿ ಕ್ಲೀನ್ ಮಾಡಿದ್ದೀನಿ. ಈಗ ಅಡುಗೆ ಮನೆ ಕ್ಲೀನ್ ಇರಬೇಕು ನೋಡೋದಕ್ಕೆ, ಇಲ್ಲಾಂದರೆ ನೋಡೋದಕ್ಕಾಗೋದಿಲ್ಲ, ಆ ರೀತಿ ಇರುತ್ತೆ. ಇಷ್ಟು ಕ್ಲೀನಾಗಿದೆ ಫ್ರೆಂಡ್ಸ್. ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಗೋಧಿ ಹಾಕಿದ್ನಲ್ವ ಬೆಳಗ್ಗೆ, ಅವ್ನು ತೊಗೊಂಡೋಗೋದಕ್ಕೆ ಬಂದೆ. ಸ್ನಾನನೂ ಆಯಿತು. ನಾಳೆ ಶುಕ್ರವಾರ ಇರೋದ್ರಿಂದ ಹೋಗ್ಬಿಟ್ಟು ಹೂವು ಅವು ತೊಗೊಂಬರೋಣ ಅಂದ್ಕೊಂಡಿದ್ದೀನಿ. ಪೂಜೆಗೆ ಹೂವು ಇರಲಿಲ್ಲ, ಹಾಗಾಗಿ ಇವಾಗ ಗೋಧಿ ತುಂಬಿಕೊಂಡು
ನೋಡಿ ಫ್ರೆಂಡ್ಸ್, ಗೋಧಿ ತುಂಬೋದಕ್ಕಂತ ಬಂದೆ. ಇರುವೆಗಳು ನೋಡಿ ಕಾಣಿಸ್ತಿದಾವಲ್ಲ ನಿಮಗೆ, ಎಷ್ಟು ಇರುವೆ ಆಗಿಬಿಟ್ಟಿದ್ದಾವೆ. ಹಾಗಾಗಿ ಈ ರೀತಿ ಹಸಿ ಮಾಡಿಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಈ ಕವರ್ಗೆ ಹಾಕಿ ಕಟ್ಟಿಟ್ಟರೆ ನಮ್ಮ ಮನೆಯವರು ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬರ್ತಾರೆ.
ಅಲ್ಲಿ ಕೂತಿದ್ವಲ್ಲ ಫ್ರೆಂಡ್ಸ್, ಇವಾಗ ಜೋಡಿ ಅಕ್ಕಿ ಇಲ್ಲಿ ಬಂದು ಕೂತಿದ್ದಾವೆ ನೋಡಿ. ಯಾವಾಗೂ ನಾವು ಬಂದಾಗಿಂದ ನೋಡ್ತೀವಿ, ಇವೆರಡು ತುಂಬಾ ಜೋಡಿಯಾಗೇ ಇರ್ತವೆ ಫ್ರೆಂಡ್ಸ್. ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತಲ್ವಾ. ಇವನ್ ನೋಡ್ರಿ, ನನ್ನ ಮಗ ನೋಡ್ರಿ, ಆರೋಗುತ್ತಂತ ಈ ಕಡೆಯಿಂದ ಹೋಗ್ದಿರ ಈ ಕಡೆಯಿಂದ ನಿಧಾನಕ್ಕೆ ಹೋಗ್ತಾ ಇದ್ದಾನೆ. ಈ ಟ್ರೈನ್ ಸೌಂಡ್ ಅಂತೂ ನಮಗೆ ಸೈಲನ್ ಆಗ್ದಂಗೆ ಆಗ್ಬಿಡುತ್ತೆ. ಅದು ಬೇರೆ ಇಲ್ಲಿ ರೋಡ್ ಹತ್ರನೇ ಇದೆ, ಹಿಂದೆ ರೋಡೇ ಇರೋದು. ಹಾಗಾಗಿ ಆಕ್ಸಿಡೆಂಟ್ ತುಂಬ ಆಗ್ತವೆ ಅಂತ ಅಂದ್ಬಿಟ್ಟು ಎಷ್ಟು ಜೋರಾಗಿ ಸೌಂಡ್ ಮಾಡ್ತಾರಂದರೆ ಟ್ರೈನವರು ಕಿವಿನೇ ಹೋಗ್ಬಿಡ್ತವೆ. ನನ್ನ ಮಗಳು ಐದು ಹುಟ್ಟಿ ಐದು ತಿಂಗಳಾದಮೇಲೆ ಬಂದ್ವಿ ಫ್ರೆಂಡ್ಸ್. ಅವಾಗಂತೂ ಒಂದು ನಾಲ್ಕೈದು ತಿಂಗಳು ಕೂಗಿದ ತಕ್ಷಣ ಎಚ್ಚರ ಆಗಿಬಿಡೋಳು, ಹಂಗೆ ಮಾಡಿತ್ತು ಟ್ರೈನ್. ಇವಾಗ ಎಲ್ಲರಿಗೂ ರೂಢಿ ಆಗಿಬಿಟ್ಟಿದೆ. ಈಗ ನೋಡಿ ಫ್ರೆಂಡ್ಸ್, ಇಲ್ಲೋಗಿ ಕೂತಿದಾವಲ್ಲ, ಇಲ್ಲೇ ಮರಿ ಹಾಕಿದ್ದಿದ್ದು ಪಾಪ. ಕೋತಿಗಳೆಲ್ಲ ಬಂದುಬಿಟ್ಟು ಉರುಡಿಸ್ಬಿಟ್ಟು ಮೊಟ್ಟೆ ಎಲ್ಲ ಒಡೆದಾಕ್ಬಿಟ್ಟಿದ್ವು ಪಾಪ. ಎಷ್ಟು ಹಿಂಸೆ ಪಡ್ತಿತ್ತಂದರೆ ಅವತ್ತು ನೋಡೋಕ್ಕಾಗಲಿಲ್ಲ ನಮ್ಮ ಕಣ್ಣಿಗೆ, ಅಷ್ಟೊಂದು ಹಿಂಸೆ ಪಡ್ತಾಯಿತ್ತು. ಈಗ ಹೋಗೋಣ ಫ್ರೆಂಡ್ಸ್, ಕತ್ಲಾಗ್ತಾ ಬಂತು. ಹೋಗ್ಬಿಟ್ಟು ಹೂ ತೊಗೊಂಬರೋಣ ನಾಳೆ ಪೂಜೆಗೆ. ಬಾ ಅಚ್ಚು ಹೋಗೋಣ. ಗೋಧಿ ಎಲ್ಲ ಚೆನ್ನಾಗಿ ಒಣಗಿದೆ. ಅವರಪ್ಪ ಬಂದಮೇಲೆ ಗೋಧಿ ಹಿಟ್ಟು ಹಾಕ್ಸೋದಕ್ಕೆ. ನೋಡಿ ಫ್ರೆಂಡ್ಸ್, ಹೂವು, ಹಣ್ಣು ಮತ್ತು ಬಾಳೆಹಣ್ಣು, ಪಪ್ಪಾಯ ಹೂವು ಎಲ್ಲ ತೊಗೊಂಡು ಬಂದೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. Keep watching. Thank you. Bye bye.